ನಿನ್ನೆ ನೈಟೆಲ್ಲ ನಾವು ಹೊರಗಡೆ ಹೋಗಿ ಬರಬೇಕಾದ್ರೆ ಲೇಟ್ ಆಯಿತು. ಹಾಗೆ ನಿನ್ನೆ ನೈಟ್ ಸ್ವಲ್ಪನೇ ಸ್ವಲ್ಪ ಶಾಪಿಂಗ್ ಮಾಡಲಿಕ್ಕಾಯಿತು. ಸೊ ನಾವು ಇವಾಗ ಬೆಳಿಗ್ಗೆನೇ ಎದ್ಬಿಟ್ಟು ಶಾಪಿಂಗ್ ಅಂತ ಬಂದಿದ್ದೀವಿ. ಯಾಕಂದರೆ ಮತ್ತೆ ನನಗೆ ಸ್ಯಾಂಡಲ್ಸ್ ಎಲ್ಲ ಬೇಕಿತ್ತು. ಹಾಗೆ ಡ್ರೆಸ್ ಕೂಡ ನಾನು ತುಂಬಾ ಮನೆಯಿಂದ ತೊಗೊಂಡು ಬಂದಿರಲಿಲ್ಲ, ಯಾಕಂದರೆ ಇಲ್ಲೇ ತೊಗೋಬೋದು ಅಂತ ಹೇಳಿಬಿಟ್ಟು. ಸೊ ಇವಾಗ ಬೆಳಿಗ್ಗೆನೇ ಎದ್ಬಿಟ್ಟು ನಾವು ಹೊರಗಡೆ ಬಂದಿದ್ದೀವಿ, ಏನೆಲ್ಲ ಇದೆ ಅಂತ ನೋಡ್ಕೊಂಡು ಹೋಗೋಣ ಅಂತ ಹೇಳಿಬಿಟ್ಟು. ಹಾಗೆ ಡ್ರೆಸ್ ಎಲ್ಲ ತೊಗೋಬೇಕು, ತುಂಬಾ ಚೆನ್ನಾಗಿದೆ ಕಲೆಕ್ಷನ್ ಬಂದುಬಿಟ್ಟು ತುಂಬಾ ಚೆನ್ನಾಗಿದೆ. ಹಾಗೆ ಪ್ರೈಸ್ ವೈಸ್ ನಾವು ಅಲ್ಲಿಗೆ ಕಂಪೇರ್ ಮಾಡಿದ್ರೆ ಇಲ್ಲಿ ನಿಜವಾಗ್ಲೂ ತುಂಬಾ ಕಡಿಮೆ ಇದೆ. ಹಾಗೆ ಅಂದರೆ ನಿಮಗೆ ಅಟ್ಲೀಸ್ಟ್ ಒಂದು 3 ಅಂದರೆ 1 3-4 ಮಂತ್ಸ್ ನೀವು ಹಾಕ್ಕೊಂಡು ಯೂಸ್ ಮಾಡ್ಕೋಬೋದು. ಕ್ವಾಲಿಟಿ ವೈಸ್ ಹೇಳ್ಬೇಕಂದ್ರೆ ಆ ಥರ ಇದೆ. ಬಟ್ ಓಕೆ, ಎಲ್ಲ ಡ್ರೆಸ್ ಆ ಥರ ಅಂತಲ್ಲ, ಕೆಲವೊಂದು ಡ್ರೆಸ್ ಪರವಾಗಿಲ್ಲ ತುಂಬಾ ಚೆನ್ನಾಗಿತ್ತು. ಹಾಗೆ ಬ್ರೇಕ್ಫಾಸ್ಟ್ ಕೂಡ ನಾವು ಇವಾಗ ಇಲ್ಲಿಗೆ ಬರಬೇಕು. ಇಲ್ಲಿ ಏನಂದರೆ ಮನೆ ಎದುರು ಕಡೆ ಜಾಗ ಇರುತ್ತಲ್ವ, ಆ ಸ್ಪೇಸಲ್ಲಿ ಇವರು ಈ ಥರ ಚಿಕ್ಕದಾಗಿ ಹೋಟೆಲೆಲ್ಲ ಮಾಡಿದ್ದಾರೆ. ಅಂದರೆ ನಿಮಗೆ ಬೆಳಿಗ್ಗೆಗೆ ಬ್ರೆಡ್ ಆಮ್ಲೆಟ್ ಆ ಥರ, ಆಮೇಲೆ ಮ್ಯಾಗಿ ಇದೆಲ್ಲ ಸಿಗುತ್ತೆ. ಹಾಗೆ ನಾವು ಇಲ್ಲಿಗೆ ಬ್ರೇಕ್ಫಾಸ್ಟ್ಗೆ ಬಂದ್ವಿ. ಹಾಗೆ ನಾವು ಮತ್ತೆ ರೂಮ್ ಚೇಂಜ್ ಮಾಡಬೇಕಂತ ಇದ್ದೀವಿ, ಯಾಕಂದರೆ ಬೇರೆ ಪ್ಲೇಸಿಗೆ ಹೋಗಿಬಿಟ್ಟು ಅಲ್ಲಿ ಯಾವ ಥರ ಇದೆ ಅಂತ ನೋಡೋಣ ಅಂತ ಹೇಳ್ಬಿಟ್ಟು. ಒಂದೇ ಪ್ಲೇಸಲ್ಲಿ ಇದ್ದು ನೋಡಿ ಆಯಿತು ನಿನ್ನೆಲ್ಲ, ಇಲ್ಲ ಹತ್ತಿರದಲ್ಲೆಲ್ಲ ನೋಡ್ಕೊಂಡಾಯಿತು, ಬೀಚಿಗೆ ಬಾಗ ಬೀಚೆಲ್ಲ ಹೋಗಿಬಿಟ್ಟು ಎಲ್ಲ ಆಯಿತು. ಇವತ್ತು ಬೇರೆ ಪ್ಲೇಸಿಗೆ ಹೋಗಬೇಕು ಅಂತ ಇದ್ದೀವಿ. ಸೊ ಅದಕ್ಕಿಂತ ಮುಂಚೆ ಶಾಪಿಂಗ್ ಮಾಡ್ತಾಯಿದ್ದೀವಿ. ಅಂದರೆ ನಾನು ತೊಗೊಂಡು ಬಂದರೆ ಮಕ್ಕಳಿಗೆ ತೊಗೊಂಡು ಬಂದಿರಲಿಲ್ಲ, ಸ್ವಲ್ಪನೇ ಡ್ರೆಸ್ ತೊಗೊಂಡು ಬಂದಿರೋದ್ರಿಂದ ಇವಾಗೆಲ್ಲ ಇಲ್ಲಿ ನೋಡಿಬಿಟ್ಟು ಯಾವುದೆಲ್ಲ ಚೆನ್ನಾಗಿದೆ ಅದನ್ನೆಲ್ಲ ತೊಗೊಳ್ಳೋಣ ಅಂತ ಇದ್ದೀನಿ. ಸರಿ, ಇವಾಗ ಇಲ್ಲಿ ಹೋಟೆಲ್ ಕೂಡ ಎಲ್ಲ ಹತ್ತಿರ ಇರೋದ್ರಿಂದ ನಮಗೆ ಅಷ್ಟೊಂದು ಕಷ್ಟ ಆಗಿಲ್ಲ. ರೂಮ್ ಪಕ್ಕದಲ್ಲೇ ಎಲ್ಲ ನಮಗೆ ಡ್ರೆಸ್ಸಿಂದ ಶಾಪ್ ಇರ್ಬೋದು, ಇಲ್ಲಾಂದರೆ ಹೋಟೆಲ್ ಆಗಿರ್ಬೋದು, ಎಲ್ಲ ಹತ್ತಿರ ಇದ್ದರಿಂದ ನಮಗೆ ತುಂಬಾ ಈಸಿ ಆಯಿತು. ಇಲ್ಲಿ ನೋಡಿ, ಇದೇ ಪಕ್ಕದಲ್ಲೆಲ್ಲ ಈ ಥರ ರೂಟ್ ಒಳಗಡೆ ಹೋದರೆ ನಿಮಗೆ ಹೋಟೆಲ್ಸ್ ಎಲ್ಲ ಇದೆ. ಅಂದರೆ ಮನೆ ಎದುರುಗಡೆನೆಲ್ಲ ಇದೆ. ಹಾಗೆ ಇನ್ನು ಇವಾಗ ರೂಮಿಗೆ ಹೋಗ್ಬಿಟ್ಟು ನೋಡೋಣ ಯಾವ ರೂಮಿಗೆ ಬೇರೆ ರೂಮ್ ಶಿಫ್ಟ್ ಮಾಡಬೇಕು, ಅಂದರೆ ಬೇರೆ ರೂಮಿಗೆ ಹೋಗಬೇಕು, ಬೇರೆ ಚೆನ್ನಾಗಿದ್ದು ರೂಮ್ ಹುಡುಕಬೇಕು. ಸುಮ್ಮನೆ ಈ ರೂಮ್ ಹುಡುಕಿದ್ರಲ್ಲೇ ಟೈಮ್ ವೇಸ್ಟ್ ಆಗ್ತಾಯಿದೆ. ಬಟ್ ಪ್ಲ್ಯಾನ್ ಮಾಡ್ಕೊಂಡು ಬಂದರೆ ನಿಜವಾಗ್ಲೂ ಚೆನ್ನಾಗಿದೆ. ನಾವು ಅಂದ್ಕೊಂಡಿರಲಿಲ್ಲ ಬರ್ತೀವಿ ಅಂತ, ಅನ್ಎಕ್ಸ್ಪೆಕ್ಟೆಡ್ ಲಾಸ್ಟ್ ಮೂಮೆಂಟಲ್ಲಿ ಓಕೆ ಹೋಗಿ ಬರೋಣ ಅಂತ ಹೇಳ್ಬಿಟ್ಟು ನಾವು ಬಂದಿರೋದು. ಸರಿ, ಇವಾಗ ಹೋಗೋಣ ರೂಮಿಗೆ. ಇದೇ ನಮ್ಮ ರೂಮು. ಹಾಗೆ ರೂಮಲ್ಲಿ ತುಂಬಾ ಸರ್ವಿಸ್ ತುಂಬಾ ಚೆನ್ನಾಗಿತ್ತು. ಹಾಗೆ ಅಂದರೆ ನಮಗೆ ಹತ್ತಿರ ಆಗಿರೋದ್ರಿಂದ, ಅಂದರೆ ಬೀಚಿಂದ ಬಂದುಬಿಟ್ಟು ಡ್ರೆಸ್ ಎಲ್ಲ ಚೇಂಜ್ ಮಾಡಲಿಕ್ಕೆ ತುಂಬಾ ಈಸಿ ಆಗ್ತಿತ್ತು, ವಾಕೇಬಲ್ ಡಿಸ್ಟೆನ್ಸ್ ಅಲ್ವಾ. ಸೊ ತುಂಬಾ ಇಷ್ಟ ಆಗಿತ್ತು ಈ ರೂಮ್. ಇವಾಗ ನೋಡೋಣ ಬೇರೆ ರೂಮಿಗೆ ಹೋಗುವಂಥ ಪ್ಲ್ಯಾನಲ್ಲಿ ಇದ್ದೀವಿ, ನೋಡೋಣ ಯಾವ ರೂಮಿಗೆ ಹೋಗ್ತಿದ್ದೀವಿ ಅಂತ.
ಓಯ್, ತುಂಬ ಶಾಪಿಂಗ್ ಆಯಿತು, ಎಲ್ಲ ಎಂಜಾಯ್ ಮಾಡಿದ್ವಿ. ಇವಾಗ ಚೆಕ್ಔಟ್ ಮಾಡಬೇಕು, ಒನ್ ಡೇಗೆ ತೊಗೊಂಡಿದ್ದು, ಬೇರೆ ಕಡೆಗೆ ಹೋಗೋಣ ಅಂತ. ಅಂದರೆ ಅಯ್ಯೋ, ಇವಾಗ ಇಲ್ಲಿ ಮೇಲ್ಗಡೆ ನಿಂತ್ಕೊಂಡ್ರೆ ಬಾಗಾ ಬೀಚ್ ಚೆನ್ನಾಗಿ ಕಾಣುತ್ತೆ. ವಾವ್, ಇದೇ ಬಾಗಾ ಬೀಚ್. ಇಲ್ಲಿ ಒನ್ ಡೇ ಆಯಿತು, ನಿನ್ನೆ ಬಂದಿದ್ವಿ. ಸೊ ನಿನ್ನೆ ಎಲ್ಲ ಸುತ್ತಾಡಿ ಎಲ್ಲ ಆಯಿತು.
ನಾನು ಸೆಲ್ಫಿ.
ನೋಡಿ, ಇನ್ ಕಡೆ ಕಾಣ್ತಿದೆ ಅಲ್ವಾ? ಇವಾಗ ಬೆಳಿಗ್ಗೆನೆ ಸ್ಟಾರ್ಟ್ ಮಾಡ್ತಾರೆ, ತುಂಬಾ ಬಿಸಿಲಿದೆ. ಅದಕ್ಕೆ ಇವಾಗ ಬೇರೆ ಪ್ಲೇಸಿಗೆ ಹೋಗ್ತಿದ್ದೀವಿ, ಬೇರೆ ಕಡೆ ಹೋಗಿ ಅಲ್ಲೂ ನೋಡೋಣ ಅಂತ. ಅದೇ ಇಲ್ಲಿ ತುಂಬಾ ಎಂಜಾಯ್ ಮಾಡಿದ್ವಿ. ಅಂದ್ರೆ ನೀವು ಬಾಗಾ ಬೀಚ್ ಬಂದ್ರೆ ನಾವು ಆನ್ಲೈನ್ ನೋಡ್ಕೊಂಡು ರೂಮ್ ಎಲ್ಲ ಮಾಡಿದ್ರೆ ಚೆನ್ನಾಗಿ ಸಿಗಲ್ಲ. ನಾವು ಆ ಥರ ಮಾಡಿದ್ವಿ, ಬೇರೆ ರೂಮ್ ಎಲ್ಲ ಹೊರಗಡೆಯಿಂದ ಅಂದ್ರೆ ಇಮೇಜ್ ಎಲ್ಲ ನೋಡಿ ಬುಕ್ ಮಾಡಿದ್ವಿ, ಅದು ಯಾವುದು ಚೆನ್ನಾಗಿ ಬಂದಿರಲಿಲ್ಲ. ಮತ್ತೆ ಬೇರೆ ಕಡೆಗೆ ಇಲ್ಲಿಗೆ ಬಂದಿದ್ದು ನಾವು. ಇದು ಪಕ್ಕನೇ ಇದೆ, ಬಾಗಾ ಬೀಚ್ ಪಕ್ಕದಲ್ಲೇ ನಮಗೆ ರೂಮ್ ಇರೋದು. ಇದು ಹೆಸರು ಬಂದ್ಬಿಟ್ಟು ರೂಮ್ ಸಿ ವ್ಯೂ ಅಂತ ಏನೋ ಇದೆ. ಕಾಸ್ಟ್ ವೈಸ್ ಕೂಡ ಚೆನ್ನಾಗಿದೆ. ಹಾಗೆ ಕ್ಲೀನ್, ತುಂಬಾನೇ ಕ್ಲೀನ್ ಇದೆ, ಏನು ಪ್ರಾಬ್ಲಮ್ ಇಲ್ಲ. ಹಾಗೆ ಇಲ್ಲಿ ಎಲ್ಲ ಸಪೋರ್ಟಿಂಗ್, ಅಂದ್ರೆ ಇವಾಗ ಹೋಗಿ ನಾವು ಪ್ಲೇಟ್ಸ್ ಎಲ್ಲ ತಗೊಂಡು ಬಂದಿರಲಿಲ್ಲ, ಅವರೆಲ್ಲ ಕೇಳಿದಾಗ ಕೊಟ್ಟಿದ್ದಾರೆ. ಎಲ್ಲ ತುಂಬಾ ಚೆನ್ನಾಗಿತ್ತು ಸರ್ವಿಸ್ ಎಲ್ಲ ಇಲ್ಲಿ ಬಂದ್ಬಿಟ್ಟು. ಇವಾಗ ಆಯ್ತು, ಇಲ್ಲಿಂದ ಈ ರೂಮ್ ಬಿಡ್ತಾ ಇದೀವಿ, ಬಾಗಾ ಬೀಚ್ ಇಂದ ಬೇರೆ ಕಡೆಗೆ ಹೋಗ್ತಾ ಇದೀವಿ. ನೋಡೋಣ, ಇನ್ನು ನಂಗೆ ಪ್ಯಾರಾಶೂಟ್ ಅದೆಲ್ಲ ಮಾಡ್ಬೇಕಂತ ಇದೆ. ಸರಿ, ನೀವು ಬಂದ್ರು ಅಷ್ಟೇ, ಇಲ್ಲಿ ಈ ಪ್ಲೇಸಿಗೆ ಬಂದ್ರೆ ಪಕ್ಕದಲ್ಲಿ ನಿಮ್ಗೆ ಶಾಪಿಂಗ್ ಕೂಡ ಎಲ್ಲ ಇಲ್ಲೇ ಮಾಡ್ಬೋದು. ಎಲ್ಲ ನಾವು ಪಾರ್ಕಿಂಗ್ ಮಾತ್ರ ಇಲ್ಲಿ ಇರಲ್ಲ, ನಾವು ಪೇ ಮಾಡಿಬಿಟ್ಟು ಪಾರ್ಕ್ ಮಾಡಬೇಕು. ಸೊ ನಿನ್ನೆನೆ ಪಾರ್ಕ್ ಮಾಡಿದ್ದೀವಿ ಕಾರನ್ನು. ಅಲ್ಲಿಗೆ ಅಂದ್ರೆ ಒಂದು 4 hours 25 rupees ಅಂದ್ರು. ಸೊ ಇವತ್ತು ಒನ್ ಡೇಗೆ ಒಂದು 200 300 ಅರೌಂಡ್ ಆಗಿರುತ್ತೆ ಅಷ್ಟೇ. ಪಾರ್ಕಿಂಗ್ ಬಿಟ್ಟು ಬಾಕಿ ಎಲ್ಲ ಅಂದ್ರೆ ನಾವಿಲ್ಲಿ ವಾಕಬಲ್ ಡಿಸ್ಟೆನ್ಸ್ ಅಲ್ಲಿ ಎಲ್ಲ ಶಾಪಿಂಗ್ ಮಾಡ್ಕೋಬಹುದು. ತುಂಬಾ ಚೆನ್ನಾಗಿದೆ. ಸರಿ, ಇವಾಗ ಬಾಗಾ ಬೀಚಿಗೆ ಗುಡ್ ಬೈ ಹೇಳೋ ಸಮಯ, ಹೋಗ್ತಾ ಇದ್ದೀವಿ. ಬಾಯ್ ಸರಿ, ಬಾಯ್ ಪಲ್ಲೆ ಪೋಯ್ ನಮ್ಮ. ನೆಕ್ಸ್ಟ್ ಇಲ್ಲಿ ನಾವು ಬೇರೆ ಕಡೆ ರೂಮ್ ಮಾಡ್ತಿದ್ದೀವಿ, ಬೇರೆ ಕಡೆ ಹೋಗ್ಬಿಟ್ಟು ಬನ್ನಿ ಹೋಗೋಣ.
Wow! Wow!
ರೀತಿ ರೀಲ್ಸ್ ಅಷ್ಟೇ ನೋಡ್ಕೊಂಡು
ಇಲ್ಲ, I love you Goa, I love you Goa ಹಾಕ್ತಾರೆ.
ಇಲ್ಲಿ ನೋಡಂತೆ, ಅಲ್ಲಿಗಿಂತ ಜಾಸ್ತಿ ಅಂಗಡಿ.
ಹೌದು.
ಒಂದು ಜನ ಅಯ್ಯೋ.
ಕಾಲ್ ಕಾಲ್ ಗೇರ್ ಬೇಕು ಬಾಬಾ, ಮತ್ತೆ ನೀನು
Daddy, in Goa, the beach.
Car ಗೇರಲ್ಲಿ ಆಟ ಆಡ್ತಿದ್ದಲ್ಲಿ.
ಇವಾಗ ನಾವು ಕಲಂಗುಟೆ ಬೀಚ್ ಬಂದ್ವಿ. ಈ ಬೀಚಲ್ಲಿ ಪ್ಯಾರಾಸೈಲಿಂಗ್ ಮತ್ತು ಬೋಟಿಂಗ್ ಎಲ್ಲ ಇದೆ. ಸೊ ಇವಾಗ ಫಸ್ಟ್ ಬಂದುಬಿಟ್ಟು ಇವತ್ತು ಫಸ್ಟ್ ಇಲ್ಲಿ ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ. ಯಾಕಂದರೆ ಮಕ್ಕಳಿಗೆ ಬರೀ ನೀರಲ್ಲಿ ಆಟ ಆಡೋದಂದ್ರೇ ಇಷ್ಟ. ಸೊ ಇವತ್ತು ಪ್ಲ್ಯಾನ್ ಏನಂದರೆ ಇಲ್ಲಿ ಮಕ್ಕಳ ಜೊತೆ ಮತ್ತೆ ಇವತ್ತು ಬೀಚಲ್ಲೇ ಟೈಮ್ ಸ್ಪೆಂಡ್ ಮಾಡಿಬಿಟ್ಟು ಆಮೇಲೆ ಕ್ಯಾಸಿನೋ ಇಲ್ಲಾಂದರೆ ಕ್ರೂಸ್ಗೆ ಹೋಗ್ಬಿಟ್ಟು ಬರೋಣ ಅಂತ ಇದ್ದೀವಿ ಈವ್ನಿಂಗ್ ಟೈಮಲ್ಲಿ. ಹಾಗೆ ಇಲ್ಲಿ ಫೋರ್ಟ್ ಎಲ್ಲ ಇದೆ, ಬಟ್ ಏನಂದರೆ ತುಂಬ ಸೆಕೆ ಆಗಿರೋದ್ರಿಂದ ಸುಮ್ಮನೆ ಹೊರಗಡೆನೇ ನೋಡ್ಕೊಂಡು ಬರೋಣ ಅಂತ ಇದ್ದೀವಿ, ಹತ್ರದಲ್ಲಿ ಏನೆಲ್ಲ ಇದೆ ಅಂತ ನೋಡ್ಕೊಂಡು ಬರೋಣ ಅಂತ. ಸೊ ಇವಾಗ ಫಸ್ಟ್ ಈ ಬೀಚ್ ಹತ್ರ ಇದ್ದೀವಿ. ಅದು ತುಂಬ ಬಿಸಿಲಿರೋದ್ರಿಂದ ತುಂಬ ಹೊತ್ತು ನಮಗೆ ಬಿಸಿಲಿಗೆ ಬೀಚ್ ಹತ್ರ ಇರ್ಲಿಕ್ಕೂ ಆಗಲ್ಲ, ಅಷ್ಟು ಕಷ್ಟ. ಬಟ್ ಮಕ್ಕಳಿಗೋಸ್ಕರ ನಾನು ಇಲ್ಲಿ ಬಂದು ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡ್ತಾಯಿದ್ದೀವಿ. ಮತ್ತು ನಾಳೆ ಬೆಳಿಗ್ಗೆ ಬಂದುಬಿಟ್ಟು ನನಗೂ ಇಷ್ಟ ಪ್ಯಾರಾಸೈಲಿಂಗ್ ಮಾಡಬೇಕು ಅಂತ, ಹಾಗೆ ಬೋಟಿಂಗ್ ಎಲ್ಲ ಮಾಡಬೇಕು ಅಂತ ಇದೆ. ಸೊ ನಾಳೆಗೆ ಪ್ಲ್ಯಾನ್ ಇಟ್ಟಿದ್ದೀನಿ ಇಲ್ಲೇ ಬಂದುಬಿಟ್ಟು ಮಾಡೋಣ ಅಂತ. ಇವಾಗ ಈವ್ನಿಂಗ್ ಬಂದುಬಿಟ್ಟು ಕ್ಯಾಸಿನೋ ಮತ್ತು ಕ್ರೂಸ್ ಎಲ್ಲ ಇದೆ, ಸೊ ಅಲ್ಲಿಗೆ ಹೋಗೋಣ ಅಂತ ಇದ್ದೀವಿ. ಇದೇ ನಮ್ಮ ರೂಮ್. ಇದು ರೂಮ್ ಪಕ್ಕದಲ್ಲಿ ನೋಡಿ ವ್ಯೂ ಈ ಥರ ಇದೆ. ಬಟ್ ರೂಮ್ ತೊಗೊಂಡು ಏನಂದರೆ ಸುಮ್ಮನೆ ದೊಡ್ಡ ದೊಡ್ಡ ತೊಗೊಂಡ್ರೆ ನಾವೇನು ರೂಮಲ್ಲಿ ತುಂಬ ಹೊತ್ತು ಇರಲ್ಲ, ಎಲ್ಲ ಟೈಮಲ್ಲಿ ಹೊರಗಡೆನೇ ಇರ್ತೀವಿ. ಹಾಗೆ ಇವಾಗ ಮತ್ತೆ ಡ್ರೆಸ್ ಬೀಚಲ್ಲಿ ಆಟಾಡಿ ಡ್ರೆಸ್ಸೆಲ್ಲ ಚೇಂಜ್ ಮಾಡ್ಕೊಂಡು ಬಂದ್ವಿ. ಇವಾಗ ಕ್ರೂಸಿಗೆ ಹೋಗೋಣ ಅಂತ. ಅದು ಪಕ್ಕದಲ್ಲೇ ಇರೋದ್ರಿಂದ ನಮಗೆ ತುಂಬ ಈಸಿ ಆಯಿತು. ಸೊ ಅದಕ್ಕೆ ನಾವು ಪಕ್ಕದಲ್ಲೇ ರೂಮ್ ಮಾಡಿದ್ವಿ. ನಮ್ಮ ಪ್ಲ್ಯಾನ್ ಇತ್ತು ಇವತ್ತು ಕ್ಯಾಸಿನೋ ಕ್ರೂಸ್ ಆ ಥರ ಹೋಗಬೇಕು ಅಂತ ಹೇಳ್ಬಿಟ್ಟು, ಅದಕ್ಕೆ ಪಕ್ಕದಲ್ಲೇ ರೂಮ್ ಮಾಡಿದ್ವಿ. ಸರಿ, ಇವಾಗ ಅಲ್ಲಿಗೆ ಹೋಗ್ತಿದ್ದೀವಿ. ಸಹನನಿಗೆ ರೂಮ್ ಮಾಡಿದ್ದೆ ಸ್ವಿಮ್ಮಿಂಗ್ ಪೂಲ್ ಬೇಕಂತ ಹೇಳ್ತಾ ಇದ್ಲು. ಸೊ ಈ ರೂಮಲ್ಲಿ ಸ್ವಿಮ್ಮಿಂಗ್ ಪೂಲ್ ಇತ್ತು, ಬಟ್ ನಾವು ಇವತ್ತು ಪ್ಲ್ಯಾನ್ ಇಲ್ಲ. ಇದು ಅಷ್ಟೇ, ನಾವು ನಾಳೆ ಬೆಳಿಗ್ಗೆ ಬಂದುಬಿಟ್ಟು ಪೂಲಿಗೆ ಹೋಗೋಣ ಅಂತಿದ್ದೀವಿ. ಯಾಕಂದರೆ ಆಲ್ರೆಡಿ ಇವಾಗ ಬೀಚಿಗೆ ಹೋಗ್ಬಿಟ್ಟು ಆಟಾಡಿ ಬಂದ್ವಿ ಅಷ್ಟೇ. ಸೊ ಇವಾಗ ಹೊರಗಡೆ ಹೋಗ್ತಿದ್ದೀವಿ.
ಆಗ್ತದೆ.
ಇವಾಗ ನಾವು
ಇವಾಗ ಸೆಕೆಂಡ್ ಲಾಡ್ಜ್ಗೆ ನಾವು ಬಂದಿರೋದು.
ಸ್ವಿಮ್ಮಿಂಗ್ ಪೂಲ್
ಇದರಲ್ಲಿ ಚಿನ್ನು ತುಂಬ ಕೇಳ್ತಾ ಇದ್ಲು ಸ್ವಿಮ್ಮಿಂಗ್ ಪೂಲ್ ಬೇಕು ಅಂತ. ಸೊ ಬೇರೆ ಲಾಡ್ಜ್ ಚೇಂಜ್ ಮಾಡಿದ್ವಿ ನಾವು. ಇದು ಚೆನ್ನಾಗಿದೆ, ಬಟ್ ಏನಂದ್ರೆ ಟೈಮ್ ವೇಸ್ಟ್ ಆಯಿತು ಅಂತ ನಾವು ಹುಡುಕಿ ಹುಡುಕಿ ಆಗಬೇಕು ತುಂಬ. ಯಾಕೆ ಅದು ಬೇರೆ ವೀಕೆಂಡ್ ಆಗಿರೋದ್ರಿಂದ ತುಂಬ ನಮಗೆ ಹುಡುಕ್ಬೇಕಾಯಿತು, ತುಂಬ ರಶ್ ಬೇರೆ ವೀಕೆಂಡ್ ಇರೋದ್ರಿಂದ. ಬಟ್ ಎಲ್ಲ ಕಡೆ ಹೋದಾಗ ಎಲ್ಲ ಫುಲ್ ಆಗಿತ್ತು. ಸೊ ಇವಾಗ ಇಲ್ಲಿಂದ ಬೇರೆ ಕಡೆ ಹೋಗ್ತಿದ್ದೀವಿ, ನೋಡೋಣ.
Beautiful.
ಅಮ್ಮ
Sahana beautiful.
ಏನಿದ್ರು ಪಾಡ್ದಾರ. ಎಲ್ಲಿಗೆ ಹೋಗ್ತಿರೋದು ನಾವು?
ಇವಾಗ ನಾವು ಹೋಗ್ತಿರೋದು
Cruise ride.
Cruise ರೈಡಾ? ಕ್ಯಾಶಿನೋ ಏನೋ ಇದೆ, Cruise ride ಹೋಗ್ತಿರೋದು ಇವಾಗ.
ಅದೇ cruise ride.
ಕ್ರೂಸ್ ರೈಡ್ಗೆ.
ಗೊತ್ತಿಲ್ಲ, ಕ್ಲೋಸ್ ಅಂತ ಹೇಳಿದ್ದಾರೆ, ಬಟ್ ಆನ್ಲೈನಲ್ಲಿ ಟೈಮಿಂಗ್ಸ್ ಇನ್ನೂ ಮೆನ್ಷನ್ ಮಾಡಿದ್ದಾರೆ. ಸೊ ಹೋಗ್ತಿದ್ದೀವಿ, ನೋಡೋಣ.
ಊಟ
ಲಂಚ್ ಇನ್ನೂ ಆಗಿಲ್ಲ, ಆಗಬೇಕು ಅಷ್ಟೇ. ಸಾಯಂಕಾಲ ನೈಟ್ ಇದು ಜೊತೆಗೆ ಲಂಚ್ ಮತ್ತು ಡಿನ್ನರ್ ಜೊತೆಗೆ ಮಾಡೋಣ ಅಂತ ಇದ್ದೀವಿ.
ಓಕೆ.
ಸ್ನ್ಯಾಕ್ಸ್ ತಿಂತೀವಿ ಲಂಚಿಗೆ. ಸ್ನ್ಯಾಕ್ಸ್ ತಿಂತೀವಿ.
ಅಬ್ಬಾ, ತುಂಬ ಶೆಕೆ ಅಪ್ಪ. ಇದು goa ಆಗಲ್ಲ, ಅಷ್ಟು ಶೆಕೆ. ಮಂಗಳೂರಾದ್ರೂ ಆಗ್ಬೋದು, goa ಅಲ್ಲ. ಆದರೆ ಗೊತ್ತಾ, ಎಲ್ಲಿ ಹೋಗ್ಲಿಲ್ಲ, ಅದಕ್ಕೆ ಏನು ಗೊತ್ತಾಗ್ಲಿಲ್ಲ. ಕೊಕ್ಕುಲೆ ಇಜ್ಜಿ, ಕೊಕ್ಕುಲೆ ಕೊಕ್ಕುಲೆ ಉಂಡು ಇತ್ತೆ ಚಿನ್ನ ಪಿರಪ.
ಈ ಬ್ರಿಡ್ಜ್ ಬಂದ್ಬಿಟ್ಟು ತುಂಬಾ ಚೆನ್ನಾಗಿದೆ ನೋಡಿ ಯಾವ ಥರ ಇದೆ ಅಂದರೆ. ಇದರಲ್ಲಿ ಕಲರ್ ಕಲರ್ ನೈಟ್ ಆಗಬೇಕಾದ್ರೆ ಕಲರ್ ಕಲರ್ ಲೈಟ್ ಬರುತ್ತೆ. ಸೊ ಇವಾಗ ನೋಡಬೇಕು ನನಗೆ ಯಾವ ಥರ ಲೈಟಿಂಗ್ಸ್ ಇದೆ ಅಂತ. ಬಟ್ ಈ ಥರ ಅಲ್ಲ, ಇವಾಗ ಮತ್ತೆ ನಾವು ರೈಟ್ ಕೆಳಗಡೆ ಹೋಗಿ ಕೆಳಗಡೆ ಒಂದು ಬ್ರಿಡ್ಜ್ ಇದೆ, ಅದರ ಮೇಲೆ ಹೋಗ್ಬಿಟ್ಟು ನಾವು ಆ ಕಡೆ ರೈಟಿಗೆ ಹೋಗ್ಬೇಕಾಗ್ತದೆ. ಬಟ್ ತುಂಬಾ ಚೆನ್ನಾಗಿದೆ. ಇವಾಗ ಹತ್ರ ಆಗ್ತಾ ಬಂದ್ವಿ. ಇನ್ನು ಕಾರ್ ಪಾರ್ಕ್ ಮಾಡಿಬಿಟ್ಟು ಒಳಗಡೆ ಹೋಗ್ಬೇಕು. ಅಂದರೆ ಇವತ್ತು ವೀಕೆಂಡ್ ಆಗಿರೋದ್ರಿಂದ ತುಂಬಾ ರಶ್ ಇದೆ. ಮಕ್ಳು ಹಿಡ್ಕೊಂಡೆಲ್ಲ ಹೋಗೋದಂದ್ರೆ ತುಂಬಾ ಕಷ್ಟ. ಹಾಗೆ ನಾವು ಇವಾಗ 6:30 ಆಗ್ತಾ ಬಂತು. ಬಟ್ ವ್ಯೂ ಕೂಡ ತುಂಬಾ ಚೆನ್ನಾಗಿದೆ. ಇನ್ನು ಬೋಟಲ್ಲಿ ಹೋಗ್ಬಿಟ್ಟು ಯಾವ ಥರ ಇದೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಬಟ್ ಇವತ್ತೇ ಅಂದರೆ ಈ ವಿಡಿಯೋನ ತುಂಬ ಲಾಂಗ್ ಆಗಿರೋದ್ರಿಂದ ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ನಾವು ಯಾವ ಥರ ಎಂಜಾಯ್ ಮಾಡಿದ್ವಿ ಅಂತ ಎಲ್ಲ ನಿಮಗೆ ನಾನು ಹೇಳ್ತೀನಿ. ಸೊ ಇವತ್ತಿನ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸೊ ನಿಮ್ಮನ್ನು ನನ್ನ ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. ಅಲ್ಲಿಯವರೆಗೆ take care and stay safe. Bye.